ಏನ್ ಗತ್ತ ಕಾಯ್ತಾ ಇದ್ದೀವ ನಾವಿಗೆ ಎಷ್ಟೊತ್ತಿಂದ ನಿಂತಿದ್ದೀವಿ ಒಬ್ಬ ಅಪೋಸಿಷನ್ ಲೀಡರ್ ನಿಂತಿದ್ದಾರೆ ಅಂದ್ರೆ ನಿಮ್ಗೆ ಏನ್ ಸ್ವಲ್ಪ ಗೌರವ ಪಡ್ವ ನಿಮಗೆ ಎರಡು ಮೂರು ಅವರಿಂದ ನಿಂತಿದ್ದೀವಿ ನಾವಿಲ್ಲಿ ಒಂದು ಎಫ್ಐಆರ್ ಆರ್ ಹಾಕಿದ್ ನಿಮ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಟೈಮು ಈ ಸರ್ಕಾರದ ಗುಲಾಮಗಿರಿ ಮಾಡಬೇಡಿ ನಿಮಗೆ ಅಂತ ಒಂದು ಗೌರವ ಇದೆ ಆ ಗೌರವ ಉಳಿಸ್ಕೊಳ್ಳಿ ನೀವು ಕಂಪ್ಲೇಂಟ್ ಅಲ್ಲಿ ಕೊಟ್ಟಿರೋದು ಮೂರು ಮೂರು ಹೆಸರು ಇದೆ ಹಾಕಿದ್ದೀರಾ ಹೌದು ಏನಿದೆ ಮೂರು ಹೆಸರು ಅಲ್ಲಿ ಕಂಪ್ಲೇಂಟ್ ಸರ್ ಇದು ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಸರ್ ಓಕೆ ನೀವು ಕಂಪ್ಲೇಂಟ್ ಏನ್ ಕೊಟ್ಟಿರೋ ನಾವು ಅದನ್ನೇ ಅಟ್ಯಾಚ್ ಮಾಡಿದ್ದೀವಿ ಅದನ್ನು ಸಮೇತ ಕೊಟ್ಟು ಕೊಡ್ತೀವಿ ಈಗ ಕಂಪ್ಲೇಂಟ್ ಅಲ್ಲಿ ಮೂರು ಹೆಸರು ಇದೆ ಆ ಮೂರು ಹೆಸರು ಇದೆಯಾ ಅದರಲ್ಲಿ ಇಲ್ಲ ಮತ್ತೆ ಮಾಡ್ಬೇಕಲ್ವಾ ನಾನು ಇಲ್ಲಿ ಕುತ್ಕೊಂಡು ಆವಾಗಿಂದ ಫೋನ್ ಮಾಡಿದಾಗ ಇದೆ ಅಂತ ಹೇಳ್ತಾರೆ ಆಮೇಲೆ ನಿಮ್ಮ ಡಿ ವೈಎಸ್ಪಿ ಅಲ್ಲಿಸಿ ಪಿ ದೇವರಾಜ್ಗೆ ಇಲ್ಲಿ ಮಾತಾಡಿದಾಗ ಇಲ್ಲ ಇದೆ ಅಂತಾರೆ ಹಾಂ ನಾಲ್ಕು ಹೆಸರು ಇದೆ ಅಂದ್ರೆ ಸರ್ ನೀವು ಕೊಟ್ಟಿರೋ ಕಂಪ್ಲೇಂಟ್ ಏನಿದೆ ಕಂಪ್ಲೇಂಟ್ ಆರ್ ಸಿ ಅದೇ ಇದೆ ಸರ್ ಕಂಪ್ಲೇಂಟ್ ಏನಿಲ್ಲ ಅಂದ್ರೆ ಅಲ್ಲಿ ಇದಾಗಿಲ್ಲ ಫಸ್ಟ್ ಇನ್ಫಾರ್ಮೇಶನ್ ನಾವು ನಾವು ನಮ್ಮ ಅನುಕೂಲ ತಕ್ಷಣಕ್ಕೆ ಮಾಡ್ತೀವಿ ಸರ್ ಎಫ್ಐ ಎಫ್ಐಆರ್ ನೋಡಿ ಸರ್ ನೀವು ಕಂಪ್ಲೇಂಟ್ ಅಲ್ಲಿ ಏನ್ ಕೊಟ್ಟಿದ್ದೀರಾ ನಿಮ್ ಕಂಪ್ಲೇಂಟ್ ನಾವ್ ಎಂಡರ್ಸ್ಮೆಂಟ್ ಮಾಡಿದ್ದೀವಿ ಅದನ್ನೇ ಕೋಟಿ ಕೊಡ್ತಾ ಇದ್ದೀವಿ ನಾವೇನಾದ್ರೇನು ಬದಲಾವಣೆ ಏನಿಲ್ಲ ಅದೇನು ಮಾಡೋದು ಎಫ್ಐಆರ್ ಏನು ಹೆಸರುಗಳನ್ನ ಮೆನ್ಷನ್ ಮಾಡ್ ಬರ್ಬೇಕಾ ಬೇಡ ಇತರರು ಇತರರು ನಾನಾ ಕೆ ಸಿಎಂ ನೀವು ಹಾಕ್ಬೇಕು ಇದು ಸರಿಯಾದ ಕ್ರಮ ಅಲ್ಲ ಇದು ಮಾಡಬೇಕು ನ್ಯಾಯ ಕೊಡಿಸ್ರು ಯಾರು ಇಲ್ಲಾಗೋ ಮಿಸ್ಟೇಕ್ ಅಲ್ಲೇ ಮುಂದೆ ನ್ಯಾಯ ಸಿಗದೆ ಇರಲಿಕ್ಕೆ ಕಾರಣ ನಾವು ಇಷ್ಟು ಮಾತಾಡ್ತಾ ಇದ್ದೇವೆ ಅಶೋಕ್ ಅವರು ಬಂದು ಇಲ್ಲಿ ನಿಂತು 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 ಅವ್ರು ಹೋಗಿದ್ರು ಹೋದ್ರು ಹಾಸ್ಪಿಟಲ್ ಹೋಗ್ಬೇಕು ಅಂತ ನಮಗೂ ಹುಷಾರಿಲ್ಲ ಆದ್ರೂ ಕೂಡ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ನಾವು ಕಾಯ್ತಾ ಕೊಡ್ತಿದ್ದೀವಿ ಇದು ಇದನ್ನ ಟೈಪ್ ಮಾಡಕ್ ಎಷ್ಟು ತೊತ್ತಾಗ್ಬೋದು ಕಂಪ್ಯೂಟರ್ ಐದು ನಿಮಿಷ ಮಾಡೋದು ಬೇಡ ಒನ್ ಅವರ್ ತಗೊಳ್ಳಿ ಈ ರೀತಿ ಮಾಡಿದ್ರೆ ಹೇಗೆ ನೀವು ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ಬೇಕು ನೀವು ಆಪರೇಷನ್ ಇದೀರ ಸರ್ಕಲ್ ಇನ್ಸ್ಪೆಕ್ಟರ್ ಇಲ್ಲ ನಾವ್ ಇಲ್ಲೇ ಮಾತಾಡೋದು ಇಲ್ಲ ಇಲ್ಲಿಂದ ಬಾಡಿ ತಗೊಂಡೋಗೋದಿಲ್ಲ ಬಾಡಿನ